ಅಜ್ಜಿ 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 ಟಿವಿ ಹಾಕಿಜ್ಜಿ, ನಾನು ಗೊಂಬೆ ಆಟ ನೋಡ್ತೀನಿ. ಅಜ್ಜಿ ಟಿವಿ ಹಾಕಿ ಅಜ್ಜಿ, ನಾನು ಗೊಂಬೆ ಆಟ ನೋಡ್ತೀನಿ, ಟಿವಿ ಹಾಕಿ ರಿಮೋಟ್ ಕೊಡಿ ಅಜ್ಜಿ.
ಏ ನಿನ್ನ ಯಾ ಗೊಂಬೆ ಆಟ ನೋಡಿದ್ದಿ? ನಾವ ಒಂದ್ ಎರಡು ಧಾರಾವಾಹಿ ನೋಡೋಣ ಸಂಜೆ ಮುಂದೆ ಆಸತ್ತು ಬ್ಯಾಸತ್ತಂದ್ರ ನಿಮ್ಮ ಅಪ್ಪನ ರೀಚಾರ್ಜ್ ಮಾಡಿಸ್ವಲ್ಲ, ಅದಕ್ಕ ನಿಮ್ಮ
ಅಜ್ಜಿ ಅಜ್ಜಿ ಆಗಜ್ಜಿ, ಟಿವಿ ಆಗಜ್ಜಿ.
ಬೇಡವಾ, ಹೊರಗೆ ಹೋಗಿ ಆಟ ಆಡು, ಮನ್ಯಾಗ ಇರಬಾರ್ದು ಮಕ್ಕಳು.
ಚಿಕ್ಕಪ್ಪನ ಮಾಡಿಸ್ವಲ್ಲ. ಈಕಿ ಗೊಂಬೆ ಆಟ ನೋಡ್ತಾಳಂತ, ಈಕಿ ಗೊಂಬೆ ಆಟ.
ಹ್ಞೂ, ಹೊರಗ ನಿನ್ ಗೆಳ್ತಾರ ಎಲ್ಲರೂ ಬಂದಾರ ನೋಡಲ್ಲಿ, ಅವರೆಲ್ಲರೂ ಗುಂಡಾಡಕತ್ತಾರ, ಕುಂಟ್ಲಿಪಿ ಆಡಕತ್ತಾರ, ಹಗ್ಗ ಆಡಕತ್ತಾರ. ನೀನು ಹೋಗುವ, ಗಾಳಿಪಟ ಆಡ್ಸಕ್ ಹೋಗ್ಯಾರ ನೋಡಿ ಎಲ್ಲರೂ. ನೀನು ಹೋಗು, ಮ್ಯಾಗ ಎಲ್ಲರೂ ಗಾಳಿಪಟ ಆಡ್ಸಕತ್ತಾರ, ಹೋಗು ಆಟ ಆಡ್ ಹೋಗು, ಹೊರಗೋಗು.
ಅವ್ರು ಯಾರು ನನ್ನ ಕರ್ಕೊಳಲ್ಲ, ನಾನು ಸಣ್ಣಕ್ಕಿದ್ದೀನಿ ಅಂತೇಳಿ ಅವ್ರು ಯಾರು ನನ್ನ ಕರ್ಕೊಳ್ಳೋದ ಇಲ್ಲ, ನನ್ಗೆ ಹೊಡಿತಾರಜ್ಜ ಅವರು. ನಾವು ಅಲ್ಲ, ನಾನು ಟಿವಿ ನೋಡ್ತೀನಿ, ಟಿವಿ ಆಗಜ್ಜ.
ಹ್ಮ್, ಇದ್ರಾಗ ರೊಕ್ಕ ಇಲ್ಲವಾ? ಟಿವ್ಯಾಗ ರೊಕ್ಕ ಖಾಲಿಗೈತಿ, ರೊಕ್ಕ ಹಾಕ್ಸೋವರೆಗೂ ರೊಕ್ಕಿಲ್ಲ. ನಿಮ್ಮ ಚಿಕ್ಕಪ್ಪ ಊರಿಗೆ ಹೋಗ್ಯಾನಲ್ಲ, ಇವತ್ತು ಬರ್ತಾನಂತ, ಬರ್ಲಿ, ಬಂದಂದ್ರ ಹೇಳ್ತೀನಂತ. ಹಾಂ, ಈಗ ಒಂದು ಕೆಲಸ ಮಾಡು, ಐದು ರೂಪಾಯಿ ಕೊಡ್ತೀನಿ, ನೀನು ದಾನವನ ಅಂಗಡಿಗೆ ಹೋಗಿ ಒಂದು ದೊಡ್ಡ ನನ್ನ ಕುರ್ಕುರಿ ಪ್ಯಾಕೆಟ್ ತೊಗೊಂಬಂದು ತಿನ್ನುವ. ಹಾಂ, ಕೊಳ್ಳೆ ಐದು ರೂಪಾಯಿ ನಿಂಗೆ.
ಐದು ರೂಪಾಯಿ ಬೇಡ ಅಜ್ಜ, ನಂಗೆ ಹತ್ತು ರೂಪಾಯಿ ಕೊಡ. ನಾನೊಂದು ಜಾಗಡ್ ತಗೋತೀನಿ, ಐದು ರೂಪಾಯಿದ್ದು ಒಂದು ಐದು ರೂಪಾಯಿದ್ದು ನಾನು ಚಿಪ್ಸ್ ತಂತೀನಿ. ಹತ್ತು ರೂಪಾಯಿ ಕೊಡ ಅಜ್ಜ.
ಹ್ಞೂ ಆತು, ನಿಮ್ಮ ಚಿಕ್ಕಪ್ಪ ಬಂದ್ಮೇಲೆ ಇಷ್ಟು ಕೊಡ್ತೀನಿ ಅಂತ. ಈಗ ಐದು ರೂಪಾಯಿ ಐತಿ, ಕೊಳ್ಳ ನಿಂಗೆ ಐದು ರೂಪಾಯಿ ತೊಗೊಂಡು ಹೋಗಿ ಚಿಪ್ಸ್ ತೊಗೊಂಬ. ಹ್ಞೂ,
ಅಯ್ಯ ಮತ್ತೆ ಹೋಗ್ಬೇಕನು, ಬರ್ಲಾ ಚಿಕ್ಕ ಬಂದ್ಮ್ಯಾಗನ ಐದು ರೂಪಾಯಿ ಕೊಡು, ಆತ ಐದು ರೂಪಾಯಿ ಕೊಡ್ಲಿ, ನಾವು ಒಟ್ಟಿಗೆ ಹೋಗಿ ಹತ್ತು ರೂಪಾಯಿ ತೊಗೊಂಬರ್ತೀನಂತ. ನಾನು ಈಗ ಸುಮ್ಮನೆ ಆಟ ಆಡ್ತಿರ್ತೀನಿ, ನಾ ಟಿವಿ ಏನು ಹಚ್ಬೇಡ.
ಆ ಹುಡುಗಿ ಹೇಳ, ನಿನ್ನ ಸೊಸಿ ಬಂದಿದ್ದೆ, ಚಂದಗ ಚಾ ಮಾಡ್ಕೊಂಬಾ ಅಂತೇಳು. ಏನು ನಾಲ್ಕಾದ್ರೂ ಚಾ ಇಲ್ಲ ನೋಡು, ನಮಗೆಲ್ಲ ಮೂರು ಅಗತ್ಲಿಗೆ ಚಾ ಕುಡಿಬೇಕನ್ಸತ್ತ, ಈ ಹುಡುಗಿ ಚಾನ ಕೊಡ್ಬೇಕನ್ನೋದಿಲ್ಲ. ಒಂದಿಟ್ಟು ಹೇಳ, ಚಾ ಮಾಡ್ಕೊಂಬಾ ಅನ್ನಕಿಗೆ.
ಹ್ಞೂ ಹೇಳ್ತೀನಿ ತಡ್ರಿ, ನನಗೂ ಚಾ ಕುಡಿಬೇಕನ್ಸೈತಿ. ಈಕಿನ ಸಂಗೀತ, ಏ ಸಂಗೀತ. ಹ್ಞೂ ಏನ್ ರೀತಿಯರ ಕರೆದಲ್ಲ? ನಾ ಇನ್ನೂ ಕಸ ಅನ್ಬೇಕು, ಮುಸ್ರಿ ತಿಕ್ಬೇಕು, ಒಬ್ಬಾಕೆ ಅದೀನ್ರಿ ನನ್ನ ಮನ್ಯಾಗ. ಒಬ್ಬಾಕೆ ಏನಂತ ಮಾಡ್ಬೇಕು ಹೇಳ್ರಿ ನಾ ಕೆಲಸ ಏನು ಹೇಳ್ರಿ? ಏಯ್ ಪುಟ್ಟಿ ಬಾ, ಹಾಲು ಕೊಡ್ತೀನಿ, ಹಾಲು ಕುಡಿವಂತೆ ಅಂತ ಕುಂತೆಲ್ಲ ಅಲ್ಲಿ. ಏನು ಓದ್ಬೇಕನ್ನೋದಿಲ್ಲ, ಬರಿಬೇಕನ್ನೋದಿಲ್ಲ, ಹಾಲು ಕಿಸ್ಕೊಂಡು ಕುಂತ ಬಿಡ್ದ. ಹ್ಞೂ ಹ್ಞೂ ಗೊತ್ತಾಯ್ತು ನನಗೆ, ನೀ ಒಬ್ಬಾಕೆ ಕೆಲಸ ಮಾಡ್ತಿದ್ದಿ, ನಾನು ಕಂಡೀನಿ. ನೀ ಯಾವ ಲೆವೆಲಿಗೆ ಕೆಲಸ ಮಾಡ್ತಿದ್ದಿ, ನೀ ಎಷ್ಟರ ಮಟ್ಟಿಗೆ ಕೆಲಸ ಮಾಡ್ತೀನಿ ನಾನು ನೋಡೀನಿ. ಅಲ್ಲಿದಲ್ಲೇ ಇರ್ತಾ, ಇಲ್ಲಿದಲ್ಲೇ ಇರ್ತಾ. ನಾಲ್ಕೂವರೆ ಆಗೈತಿ, ಬಡ ಬಡ ಅಂಗಳದೊಂದು ಕಸ ಅಂದು ದೀಪ ಹಚ್ಬೇಕನ್ನೋದಿಲ್ಲ ನಿನಗ, ಇನ್ನ ಕೂತ್ಕೊಂಡು ಅಲ್ಲಿ ಒಳಗ ಕೆಲಸ ಮಾಡ್ತೀನಿ ಅಂತ ಒದ್ರಾಡ್ತಿದ್ದಿ. ಹೋಗು ಈಗ ರಮೇಶ ಸುರೇಶ ಇಬ್ರು ಬರ್ತಾರ, ಒಂದ್ ನಾಲ್ಕು ಕಪ್ ಚಾಕಿಡು, ಹಂಗ ಒಂದಿವ್ಸ ಬೆಳ್ಳುಳ್ಳಿ ಚುಮಾರಿ ಮಾಡು, ಮಾಡೋಣ ಆಗೈತಿ, ಆತ್ಮ ಹಸ್ಕೊಂಡ್ ಬರ್ತಾನ ಈಗ. ಹೋಗಿ ಬಡ ಬಡ ಮಾಡು. ಹ್ಞೂ ಬೆಳ್ಳುಳ್ಳಿ ಚುಮಾರಿ ಮಾಡ್ಬೇಕಂತ, ಬೆಳ್ಳುಳ್ಳಿ ಚುಮಾರಿ ಮುದುಕಿ. ಹ್ಞೂ ಏನು ಮಾಡ್ಬೇಕು ನಮ್ಮ ಹಣೆ ಬರ, ಹ್ಞೂ ಏನು ಮಾಡೋಕ್ಕಾಗಲ್ಲ. ಈಗ ಬರ್ತಾನಲ್ಲ ರಮೇಶ, ಅವ್ನು ಮತ್ತೆ ಚಾ ಚುಮಾರಿ ಕೊಳ್ಳಿಲ್ಲ ಅಂದ್ರೆ ಮತ್ತೆ ಎಲ್ಲರ ಮ್ಯಾಗೂ ಊರಗ್ಲ ಬಾಯ್ ಮಾಡ್ತಾನ, ಏನು ಮಾಡೋಕ್ಕಾಗಲ್ಲ.
ಯಾಕವ ಸಂಗೀತ ನಿಂತೆಲ್ಲ ಬಕ್ಕಲ್ದಾಗ? ಇನ್ನ ರಮೇಶ ಬಂದ್ಮ್ಯಾಗನ ಓಡಾಡಿ ಚಾ ಚುಮಾರಿ ಮಾಡ್ಬೇಕಂತ ಮಾಡಿಯಾ, ಮತ್ತೆ ಬಡ ಬಡ ಮಾಡಿಡ್ತೀಯ, ಹೋಗು.
ಹಾಂ ಆತ್ರಿ ಮಾವರ, ಮಾಡ್ತೀನಿ ನೋಡ್ರಿ. ಈಗ ಈಗ ಹೋಗಿ ಚುಮಾರಿ ಹಚ್ಚಿಡ್ತೀನಿ ರೀ, ಡಿಕಾಕ್ಷನ್ ಮಾಡಿಟ್ಟಿರ್ತೀನಿ. ಇವರು ಮತ್ತು ರಮೇಶ್ ಅವರು ಬಂದಮೇಲೆ ಹಾಲು ಹಾಕಿ ಕುದಿಸ್ಕೊಡ್ತೀನಂತ್ರಿ. ಮಾಡ್ತೀನಿ ರೀ ಇವ್ರಿಗೆ. ಏಯ್ ಪುಟ್ಟಿ, ಏ ನೀನು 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 ಎಂಥ ಜನ್ಮದ ಕಂಟಿದ್ದ ಇದೆಯಾ ನೀನು? ಒಮ್ಮೆ ಕರೆದು ಕೇಳೋದಿಲ್ಲ? ಅಲ್ಲಿ ಗ್ಯಾಸಿನ ಕಟ್ಟಿ ಮೇಲೆ ಹಾಲು ಹಾಕಿಟ್ಟಿನಿ, ತೊಗೊಂಬಂದು ಕುಡಿಬೇಕನ್ನೋದಿಲ್ಲ ನಿನಗ? ಇದ್ದಲ್ಲಿಗೆ ಎಲ್ಲ ತಂದು ಕೊಡ್ಬೇಕನ? ಇನ್ ಕೈ ಕಾಲು ಬಿದ್ದೋಗ್ಯವ ನಿನಗ? ಸಣ್ಣಗೆ ಏನು ಬರ್ಬರ್ತಾ ಪುಟ್ಟಿ, ಎದ್ ಬಾ.
ನಾನು ಏನ್ ಮಾಡಿನಂತ ಬೈತಿ ನಾನೇನು ಮಾಡೇ ಇಲ್ಲ ನೋಡಜ್ಜಿ, ಮಮ್ಮಿ ನನ್ ಬೈತಾಳ. ನಂಗೆ ಹಾಲು ಬೇಡ ಏನು ಬೇಡ, ಹೋಗು ನೀನ ಕುಡಿ, ನಾನು ಹೊರಗೆ ಹೋಗಿ ಆಟಾಡಕ್ ಹೋಗ್ತೀನಿ. ಏನ್ ನಂಗ ಚಿಕ್ಕಮ್ಮ ಇದ್ದಿದ್ರ ಅವರ ಹಾಲು ತಗೊಂಬಂದು ನಂಗೆ ಕುಡಿಸ್ತಿದ್ರು, ಅವರೇ ಊಟ ಮಾಡಿಸ್ತಿದ್ರು. ಹ್ಮ್ ಚಿಕ್ಕಮ್ಮ ಬರ್ಬೇಕು. ನಾನು ಅಜ್ಜೆ, ಚಿಕ್ಕಮ್ಮ ಯಾವಾಗ ಬರ್ತಾರೆ ಅಜ್ಜೆ? ಈ ಮಮ್ಮಿ ಬ್ಯಾ ನಂಗ, ಬರೀ ಬೈತಳಿಕ್ಕಿ ನಂಗ. ಚಿಕ್ಕಮ್ಮ ಯಾವಾಗ ಬರ್ತಾರೆ ಅಜ್ಜಿ?
ನಿಂಗೊಮ್ಮೆ ಹೇಳಿದ್ರ ಅರ್ಥ ಆಗದಲ್ಲ ನಿನಗ. ಚಿಕ್ಕಂಬೇಕ ನಿನಗ? ಮಾಡ್ತೀನಿ ತಡಿ ನಿನಗ. ನಿನಗ ಹೊಡ್ತಾಯಿ ಬಿದ್ದಿಲ್ಲಲ್ಲ ನಿನಗ ಭಾಳ ದಿನ ಆತ, ಅದಕ್ಕೆ ಹೆಚ್ಕೊಂಬಿಟ್ಟಿ ನೀನು. ನಿನಗ ಬಂತಡಿ ನಿನಗ.
ಮಮ್ಮಿ ಓಡದ್ಲ.
ಹೌದೌದು, ಜುಟ್ಲ ಹಿಡಿದು ಪಟ್ಟ ಪಟ್ಟ ಹೊಡಿಬೇಕನ್ನಷ್ಟು ಸಿಟ್ಟು ಬರ್ತೈತಿ. ಏನು ಕಾಡ್ತಿ ಏನ ಬ್ಯಾರೆ ಮಕ್ಕಳು ನೋಡಿ ನಿನ್ ನೋಡಿ ಏನು ಮಾಡ್ಬೇಕು? ಏನು ಮಾಡೋಕ್ಕಾಗಲ್ಲ, ಸಣ್ಣಕ್ಕೆಂತ ಬಿಟ್ಟಿ ನಿನಗ. ನಡಿ ಒಳಗ, ಹಾಲು ಕುಡಿ ನಡಿ.
ನೀನ ಹುಡುಗ, ನಿನ್ನ ಹಾಲು ನಂಗೆ ಬೇಕಾಗಿಲ್ಲ. ನಾನು ಅಪ್ಪಾಜಿ ಬಂದ್ಮೇಲೆ ಬರ್ತೀನಿ. ನೀ ಬರೀ ಹೊಡಿತಿದ್ದಿ ನೀನು, ಕೆಟ್ಟ ಮಮ್ಮಿ ನೀನು. ಯಾವಾಗ ನೋಡಿದ್ರು ಎಲ್ಲಾರ ಮ್ಯಾಗ ಸಿಟ್ಟಂದು ನನ್ನ ಮೇಲೆ ಹಾಕಿ ನಂಗ ಬೈತಿದ್ದಿ. ನಂಗೆ ಬೇಕಾಗಿಲ್ಲ, ನೀನು ಹೋಗ.
ಏಯ್ ನಡಿ ಒಳಗಂದ್ರಲ್ಲ, ಎಲ್ಲಿ ಹೊಂಟಿ? ಒಂಟೆನಾಗ್ಲೇ ಬೀದಿ ಬೀದಿ ತಿರ್ಗಾಕ ಒಳಗ್ ಕುಂದ್ರ ನಡಿ. ನಿಂದ್ರ ಅದೇನು ಹೊಡ್ತೀಯ ನಿಂದ್ರ. ಹ್ಞೂ ಹೋಗೇ ಬಿಟ್ಲೋಡು, ಏನೇನು ಮಾಡೋಕ್ಕಾಗಲ್ಲ. ಹ್ಞೂ ಅಲ್ಲ ಸಂಗೀತ, ನಿನಗ ಹಡ್ದಿರೋದ ಒಂದು ಹಡ್ದಿ ನೀನು ಒಂದು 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 ಹುಡುಗಿನ ಒಬ್ಬಕಿನ ಹುಡ್ಕಿನಕ್ಕಾಗಲ್ಲ ನಿನಗ. ಆ ಎಷ್ಟು ರಂಪ ಮಾಡ್ತಿ, ಎಷ್ಟು ರಗಳಿ ಮಾಡ್ತಿ, ಆ ಒಂದು ಕೆಲಸ ಏನು ಜಾಸ್ತಿ ಆಗಂಗಿಲ್ಲ ನಿನಗ. ಆಕೆ ಹೇಗ ಮಾಡ್ತಾಳ ಗೀತಾ? ನಿನ್ಕಿನ ಸಣ್ಣಕೀಕಿ, ನಿನ್ಕಿನ ಜಾಸ್ತಿ ಓದಾಳ, ಎಷ್ಟು ಚಂದ ಎಲ್ಲ ಕೆಲಸ ಮಾಡ್ಕೊಂಡು ಹೋಗ್ಕಳ, ಎಷ್ಟು ರಗಳಿ ಮಾಡ್ತಿ ನೀನು, ಎಷ್ಟು ರಂಪ ಮಾಡ್ತಿದಿ. ಒಂದ್ ಏನ್ರ ಎಕ್ಸ್ಟ್ರಾ ಕೆಲಸ ಹೇಳಿದ್ರ ಆ, ನೋಡಿದ್ರು ನೋಡಿದ್ದೆ ನಾವು ನಿನ್ನಂತಕಿ ನೆಲ್ಲ ನೋಡಿ ನೋಡು. ಬಡ ಬಡ ಮಾಡಿ ಚಾ ತಗೊಂಬಂದು ಚುಮಾರಿ ಮಾಡಿಡು ಹೋಗು ಸಾಕು. ನಮ್ಮ ಮ್ಯಾಗಲ್ ಸಿಟ್ಟು ಹುಡುಗಿ ಮೇಲೆ ತೋರಿಸ್ಬಾರ್ದು, ದೊಡ್ಡ ಮ್ಯಾಗಲ್ದ ಸಿಟ್ಟು ದೊಡ್ಡರಿಗೆ ಹೇಳ್ಬೇಕು. ಇದೊಂದು ಕಲ್ತ್ಬಿಟ್ಟಾಳ ಇದನ್ನ, ಎಲ್ಲದಕ್ಕ ಹುಡುಗಿನ ಹಾಕೊಂಡು ನಡಕ್ ಹೊಡೆಯೋದು. ಹ್ಞೂ ಏನ್ ಮಾಡ್ಬೇಕು, ಎಲ್ಲ ನನ್ನ ಕರ್ಮ. ಪಾಪ ನನ್ನ ಮಗಳು ಬಲಿಯಾಗುತ್ತೆ ಎಲ್ಲದಕ್ಕೂ. ಹ್ಞೂ ನಾನು ಅನ್ಕೊಂತೀನಿ ನನ್ನ ಮಗಳು ಹೊಡೆಯೋದು ಬಡಿಯೋದು ಮಾಡಬಾರ್ದು ಅಂತೇಳಿ. ಏನು ಮಾಡ್ಬೇಕು? ಹ್ಞೂ ಅಯ್ಯ ರಮೇಶ ಬಾರ ಒಳ ಬಾ. ಯಾವ ಬಂದು ಈ ಬಂದೇನ? ಹಾಂ ರಮೇಶ ಬಾಪ ಬಾ, ಈ ಬಂದೇನ? ಹಾಂ ಚಲೋ ಇತ್ತಾ ಬಸ್ ಪ್ರಯಾಣ ಎಲ್ಲ? ಆರಾಮಾಗಿ ಬಂದೇನಪ್ಪ? ಹೆಂಗಿತ್ತು ಕೆಲಸ ಮೈಸೂರಾಗ, ಎಲ್ಲ ಚಲೋ ಆತಾ?
ಹಾಂ ರೀ ಅತ್ತಿಗೆಮ್ಮ, ಈ ಬಂದು ನೋಡ್ರಿ, ನಾನು ಆರಾಮಾಗಿ ಬಂದೀನಿ ರೀ. ಗೀತಾ, ಗೀತಾ, ಈ ಬ್ಯಾಗ್ ತಗೊಂಡು ಹೋಗ್ಬಾ ಇಲ್ಲಿ.
ನೀನು ಏಂತಿ ಎಲ್ಲಿ ಬಂದಾಳಪ್ಪ ರಮೇಶ? ನೀನು ಏಂತಿ ಊರಿಗೆ ಹೋದಕ್ಕೆ ಇನ್ನೂ ಬಂದೇ ಇಲ್ಲ. ಏನು ಮಾಡ್ಬೇಕು? ಅಪರೂಪಕ್ಕೆ ಹೋಗ್ಯಾಳಲ್ಲ ಮತ್ತ ಅವ್ರ ಅವ್ವನ ಮನೆಗೆ, ಇನ್ನೂ ಬಂದೇ ಇಲ್ಲ ನೋಡು. ಹ್ಞೂ ಇರ್ಲಿ ಬಿಡಪ್ಪ, ಬಾ ನೀ ಬರ್ತಿ ಅಂತಂದು ಅಂದ್ರು ಅತ್ತಿಯಾರು, ಅದಕ್ಕೆ ನಾನು ನಿನಗಂತಂದು ಇಷ್ಟ ಅಂತ ಹೇಳಿ ಬೆಳ್ಳುಳ್ಳಿ ಚುಮಾರಿ ಮಾಡಿಟ್ಟಿನಿ. ಈಗ ಚಾ ಕಿಡ್ತೀನಿ ಬಿಸಿ ಬಿಸಿದು. ಚುಮಾರಿ ತಿಂದು ಚಾ ಕುಡಿತೀಯಾ ಇನ್ನು ನೋಡು, ಏನು ಮೊದಲು ಚಾ ಕುಡಿದು ಬಿಡ್ತೀಯ, ಆಮೇಲೆ ಚುಮಾರಿ ತಿಂದು ಮತ್ತೆ ಇನ್ನೊಮ್ಮೆ ಚಾ ಕುಡಿವಂತೆ ಅಂತ. ಹೋಗಪ್ಪ, ಕೈಕಾಲು ಮುಖ ತಕೊಂಬಾ, ನಾನು ನಿನಗೆ ಹಾಕ್ಕೊಡ್ತೀನಿ ಚುಮಾರಿನ.
ಇನ್ನೂ ಬಂದಿಲ್ಲ? ನಾನು ಹೇಳಿದ್ದು ಒಂದು ನಾಲ್ಕು ದಿನ ಹೋಗ್ಬಾ ಅಂತಂದು. ಹ್ಞೂ ಆತು ರೀ, ನಾ ಎಲ್ಲ ಫೋನ್ ಮಾಡ್ತೀನಿ. ಹಾಂ ಹೌದ್ರಿ ಅದಕ್ಕೆ ಮೊದಲು ನಂಗೀಗ ಒಂದು ಸ್ಟ್ರಾಂಗ್ ಚಾ ಕೊಡ್ರಿ. ನಮ್ಮ ಅಕ್ಕ ತೊಗೊಂಬರೋದ್ಲಿಗೆ ಚಾ ಇಟ್ಬಿಡ್ರಿ. ಈಗ ನಾ ಚಾ ಕುಡಿದು ಒಂದು ಅರ್ಧ ಗಂಟೆ ಬಿಟ್ಟು ಚುಮ್ಮಾರಿ ತಿಂದು ಮತ್ತೊಂದು ದಮ್ಮು ಚಾ ಕುಡಿತೀನಿ ಅಂತ. ಈಗ ಮೊದಲು ಫ್ರೆಶ್ ಆಗಬೇಕು ಅಂದ್ರೆ, ಮೊದಲು ತಲೆ ಫ್ರೆಶ್ ಆಗ್ಬೇಕಂದ್ರೆ ಮೊದಲು ಚಾ ಕುಡಿಬೇಕು ನಾನು. ಹೋರಿ, ಸ್ಟ್ರಾಂಗ್ ಮಾಡಿರಿ ಚಾನ. ಸಕ್ರೆ ಜಾಸ್ತಿ ಹಾಕ್ತೀರಿ ನೀವು, ಸಕ್ರೆ ಜಾಸ್ತಿ ಹಾಕ್ಬೇಡ್ರಿ ಅದಕ್ಕೆಮ್ಮ. ಮೀಡಿಯಮ್ ಸಕ್ರೆ ಹಾಕಿ ಸ್ಟ್ರಾಂಗ್ ಆಗಿ ಜಾಸ್ತಿ ಚಾ ಪುಡಿ ಹಾಕಿ ಸ್ಟ್ರಾಂಗ್ ಮಾಡ್ಕೊಂಬರ್ರಿ.
ಹ್ಞೂನಪ್ಪ, ಹಾಂ ಮಾಡ್ತೀನಿ. ಮಾಡ್ಬೇಕಲ್ಲ ಮಾಡ್ಬೇಕು. ಹ್ಞೂ ಮಾಡ್ ಮಾಡ್ಕೊಂಬರ್ತೀನಿ ಪರಮೇಶ, ಹೋಗು ನೀನು ಕೈ ಕಾಲು ಮುಖ ತಕ್ಕೊಂಡು ಬಾ. ಅಶಾಂತ್ಲೆ ನಿಮ್ಮ ಅಣ್ಣನ ಬರ್ತಾನ, ಇಬ್ರು ಕುತ್ಕೊಂಡು ಚುಮಾರಿ ತಿನ್ವಂತ್ರಂತ ಹೋಗು.
ಹ್ಞೂ ಬಾರಪ್ಪ, ಈಚೆ ಕಡೆ ಕುಂದ್ರ ಬಾ. ಏ ಎಲ್ಲಡಲ್ಲಿ ಸುರೇಶ್ನ ಬಂದು ನೋಡು. ಹಾಂ ಚಲೋ ಆತ್ ನೋಡು.
ಹಾಂ ಹೋಗವ ಸಂಗೀತ, ಹೋಗಿ ನಾಲ್ಕು ಮಂದಿಗೂ ಮೊದಲು ಚಾ ಮಾಡ್ಕೊಂಬಂಬಿಡು. ಅವು ಕಲ್ಸಿಲ್ಲ ಕಲ್ಸಿಯಾ ಏನೋ ಚುಮಾರಿ ಇನ್ನ ಕಲಿಸ್ಬೇಕಾ? ಒಗ್ಗರಣೆ ಮಾಡಿಲ್ಲ ಇನ್ನ, ಎಷ್ಟು ನಾಟಕ ಮಾಡ್ತಾವಡು ರಮೇಶನ್ ಮುಂದೆ. ಹ್ಞೂ ಹೋಗವ, ಹೋಗಿ ಈಗ ಚಾ ಮಾಡು, ಚಾ ಕುಡಿತಿರ್ತೀವಿ. ಅಷ್ಟಾಂತ್ಲೆ ನೀನು ಚುಮಾರಿನ ಕೈ ಆಡ್ಸ್ಕೊಂಡು ತೊಗೊಂಬಂದು ಕೊಡುವಂತೆ ಎಲ್ರಿಗೂ. ಅವ್ರಿಬ್ರು ಹೋಗಿ ಮಕ ತಗೊಂಬರ್ತಾರೆ. ಏ ರಮೇಶ, ಸುರೇಶ, ಹೋರಪ್ಪ ಹೋಗಿ ಮಕ ತಗೊಂಬರ್ರಿ, ಇಬ್ರು ಚಾ ಕುಡಿದು ಚುಮಾರಿ ತಿನ್ನುವಂತ್ರಿ ಅಂತ. ಹೋರಿ ಹೋರಿ.
ಏ, ಲೇ ಸಂಗೀತ, ಪುಟ್ಟಿ ಎಲ್ದಳ? ಪುಟ್ಟಿ, ಆ, ಪುಟ್ಟಕ್ಕ, ಏ ಪುಟ್ಟಕ್ಕ, ಬಾವ ಇಲ್ಲಿ.
ಅಯ್ಯೋ ಪುಟ್ಟೇನ, ಏನು ಕೇಳ್ತೀರಿ, ನನಗೆ ಮುಂಜಾಲಿಂದ ಜಗ್ಗಿದ್ವಾ ಮನೆ ಕೆಲಸ ಕೆಲಸ ಮಾಡಿ ಆಸತ್ತು ಬ್ಯಾಸತ್ತು ಒಂದಿಷ್ಟು ಕುಂದ್ರಕ್ಕೂ ಬಿಡ್ಲಾರ್ದಂಗ ಟಿವಿಗೆ ರೀಚಾರ್ಜ್ ಮಾಡಿಸಿ ನಾನು ಕಾರ್ಟೂನ್ ನೋಡ್ಬೇಕು, ಟಿವಿಗೆ ರೊಕ್ಕ ಹಾಕ್ಸು, ನಾ ಕಾರ್ಟೂನ್ ನೋಡ್ಬೇಕು ಅನ್ನಕತ್ಲ. ಸಿಟ್ಟು ಬಂತ ನನಗೆ, ಅದಕ್ಕೊಂಚೂರು ಬೈದೆ, ಸಿಟ್ಟು ಮಾಡ್ಕೊಂಡು ಹೋಗ್ಯಾಳ. ಬರ್ರಿ ಈ ಕಡೆ ಬರ್ರಿ, ಕರ್ಕೊಂಬರ್ತೀನಿ ನಾ ಎಲ್ಲ ಕರಿತೀನಿ. ಅಲ್ಲಿ ಇವ್ರ ಮನ್ಯಾಗ ಮಗ್ಳು ಮಂಜುಳಕ್ಕರ ಮನ್ಯಾಗ ಅವ್ರ ಮಗಳು ಸೌಮ್ಯನ ಜೊತೆಗೆ ಆಡ್ಕೊಂತ ಕುಂತಿರ್ತಾಳ, ನಾ ಎಲ್ಲ ಕರ್ಕೊಂಬರ್ತೀನಿ ಬರ್ರಿ. ಆಕಿ ಮುಂಜಾಲಿಂದ ಅನ್ನಕತ್ತಾಳಪ್ಪ ರಮೇಶ, ಗೊಂಬೆ ಆಟ ನೋಡ್ಬೇಕು ಗೊಂಬೆ ಆಟ ಆಡ್ಬೇಕಂತಂದು ಟಿವಿಯಾಗ ರೊಕ್ಕ ಖಾಲಿ ಆಗೈತಲ್ಲ, ಹಂಗಾಗಿ ಹಠ ಮಾಡಕತ್ತಿದ್ಲಿ ಇವತ್ತು. ಒಂದು ಸ್ವಲ್ಪ ನೋಡಪ್ಪ, ಅದು ರೊಕ್ಕ ಖಾಲಿ ಆಗೈತಿ ಟಿವಿದು, ಹಾಕಿಸ್ತೀನಿ ನೋಡಿ ರೊಕ್ಕಕ್ಕೆ ರೊಕ್ಕನ.
ಅಯ್ಯೋ ಚಲವಾತ್ ಮನೆಗೆ ಬರತ್ಲಿಗೇನ. ಹ್ಞೂ ಅದ್ಗೆಮ್ಮ, ನಾನು ಚಾ ಕೇಳಿ ಅರ್ಧ ಗಂಟೆ ಆತ್ರಿ. ನಮ್ಮ ಅಕ್ಕ ತಗೊಂಬರ್ತೀನಿ, ಚಾ ಮಾಡ್ಕೊಡ್ರಿ. ಆಮೇಲೆ ಆರಾಮ್ ಕುಂತಾಗ ಹಾಕಿಸ್ತೀನಿ ಟಿ ವಿಗೆ ರೊಕ್ಕನ. ಹೋರಿ, ಹೇಳೋದು ಮಾಡ್ರಿ ಮೊದ್ಲು.
ಹಾಂ ಆತಪ್ಪ, ಮಾಡ್ಕೊಂಬರ್ತೀನಿ ಮಾಡ್ಕೊಂಬರ್ತೀನಿ. ಹ್ಞೂ ಹೋಗು ಮುಖ ತಗೊಂಬೋಗು. ರೀ ಹೋರಿ, ನೀವು ಹೋಗಿ ಮುಖ ತಕ್ಕೊಂಡು ಬರ್ರಿ, ಚಾ ಮಾಡ್ಕೊಡ್ತೀನಿ ಬಿಸಿ ಬಿಸಿದು.
ಹಲ್ಲಡ ಹಲ್ಲು ಆಕಳದಲ್ಲ ಎಮ್ಮೆ ಹಲ್ಲದಂಗೆ ಇವು ಮೊದ್ಲು ಮುಚ್ಚಿಗೆ ಅವನ್ನ ನನಗೆ ಮಾಡಿ ಸಾಕು.
ಹೋಗು, ಹೋಗಿ ಬದ್ಲಿ ಬಟ್ಟೆ ಹಾಕೊಂಬ, ಚಾ ಮಾಡಿ ಸುರಿತೀನಿ ನಿನ್ನ ಹೆಣಕ್ಕ.